ನಡುಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ,
ಹೌದಾ?
ನಾ ತಿಳಿದಂಗ ಹಗರಿಲ್ಲ. ಮಡಿ ಮುತ್ತವ್ರ ಗಾಡಿ.
ನಡುಊರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ,
ಯಾರ ಅಂಜಿಕೆ ನನಗಿಲ್ಲ.
ಕರಿತನ ಕಡೆಗಾಗಿ ಬಾರ ನನ್ನ ಎಂದಿಂದ, ಗೆಳತಿ ನೋಡು ಮುಂದಿಂದ, ಸದಾಗಿ ನಾಯಿಂದ, ಏನ ಕೈಯಾಗಲಿ ನಿನ್ನ ಸಂಬಂಧ, ಏನ ಕೈಯಾಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮೊಗ್ಗ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ.
ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ನನ್ನ ಬಾಳೆ ಏಳು ಹನ್ನೊಂದು ಆಗೈತೆ ನೀ ಹೋದ ಮ್ಯಾಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಗಿ, ಗಾಡಿ ಜೋರ ಹೊಡೆಯನ ಜಗಳಡಿ ಮಾತ ಬಿಡುವಾಗಿ, ಅತ್ತಿ ಅತ್ತಿ ಅಂತ ಕರಿಯಾಗಿ,
ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ.
ನನ್ನ ನಿನ್ನ ಜಾತಿ ಬ್ಯಾರೆಯಾದರು
ಪ್ರೀತಿ ಒಳಗ
ಇಬ್ಬರು ಕುಡಿಸ್ಯಾರ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ನೀ ಸಿಕ್ಕಿ. ಮರಿಬ್ಯಾಡ ಗೆಳತಿ, ಮರಿಬ್ಯಾಡ ಗೆಳತಿ, ಪರಸು ಮಾಮನ ನಿನ್ನ ಜೀವ ಇಟ್ಟಾನ. ನಿನ್ನ ಸಲುವಾಗಿ ಕೋಲೂರ ಬಿಟ್ಟಾನ. ಚಿಂತೆ ಮಾಡಿ ಮಾಡಿ ಒಳಗೊಳಗ ಸುತ್ತನ, ನಿನ್ನ ಚಿಂತೆ ಮಾಡಿ ಮಾಡಿ ಒಳಗೊಳಗ. ಊರ ಹೊರಗ ಕರೆಸಿ ಅಂಜಿಕೆ ಹಾಕ್ಯಾರ. ನಮ್ಮ ಹುಡುಗಿನ ಮರಿಲಿಕ್ಕಂದ್ರ ಬಡಿತನಂತಾರ. ಅಂಜಿಕೆ ಹಾಕಿ ಅರಗಿನಿ ನಿನ್ನ ಅಗಲಿಸಿ ಬಿಟ್ಟಾರ. ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ. ಅಂಜು ಮಗ ಅರಿವಿ ಬಿಟ್ಟರ. ನಿನ್ನ ಪಡೆಯುವ ಹಂಬಲದೊಳಗ ನನಗಿಲ್ಲ ಜೀವನ ಕಬರ. ಜೀವ ಕೊಟ್ಟರೆ ಕೂಡಿಸುತ್ತೀವೋ ಅಂದಾರ ಗೆಳೆಯಾರ. ದೋಸ್ತಿಯ ದರಬಾರ ಬಾಳ ಬೆಳೆದೈತಿ ಊರೂರ. ರೆಡಿಯಾಗಿ ಬಾರ, ಹೋಗುತ್ತ ಬರ್ತೈತಿ ಕಾರ. ಹಳ್ಳಿ ಬರುವಂತ ಹಡಗ ಮ್ಯಾಲ ಎಡಮೂರ.
ಜೋರಾದ ಚಪ್ಪಾಳೆಗಳು.
ಎಲ್ಲರಿಗೂ ಧನ್ಯವಾದಗಳು. ಇವತ್ತ ಈ ಒಂದು ಸುಂದರ ವೇದಿಕೆ ಒಳಗ ಜಾನಪದ ಲೋಕದ ಧ್ರುವತಾರೆಗಳು ಏನ ಸಣ್ಣ ಇರ್ಬೋದು, ಅದಕ್ಕಿಂತ ನನಗಿಂತ ದೊಡ್ಡ ಕಲಾವಿದರು ಎಲ್ಲರೂ ಇಲ್ಲಿ ಅದಾರು. ಅವ್ರ ಸಲುವಾಗಿರ ಒಂದ್ ಜೋರದ ಚಪ್ಪಾಳೆ ಅಥವಾ ಕೂಗರ.
ಹೌದು ಹುಲಿಗಳ. ಏ thank you, ಬಹಳ ಖುಷಿ. ಯಾಕಂದ್ರ ಇವತ್ತು ನೋಡು, ಪರ್ಸು ಆಗ್ಲಿ, ಮಾಳು ಆಗ್ಲಿ, ಮುತ್ತು ಅಣ್ಣಾಜಿ ಆಗ್ಲು ಬೆಳೆದೀನಂತ ಯಾವತ್ತಿಗೆ ಹೇಳ್ಕೊಳ್ಳಲ್ಲ ಅವರು. ಸೊ ನೀವೆಲ್ಲ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರ್ಬೇಕು. ಇನ್ನೊಂದು ಹೇಳ್ಬಿಡ್ತೀನಿ ನಾನು. ಏ ಬಾ ಮುತ್ತು, ಇಲ್ಲಿ ಒಂದ್ ಸೆಕೆಂಡ್ ಬಾ. ಮಾಳು ಬಾ ಇಲ್ಲಿ ಒಂದ್ ಸೆಕೆಂಡ್ ಬಾ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಫೋಟೋ ಸಂಬಂಧ ಯಾರು ಬಿಡ್ರಿ. ಏ ಸುರೇಶ್ ಸರ, ಇಲ್ಲಿ ನಮ್ಮ ಬೌನ್ಸರ್ಸ್ ಇಲ್ಲಿ ದಯವಿಟ್ಟು ಸ್ಟೇಜ್ ಮ್ಯಾಗ ಯಾರು ಬರ್ಬೇಡ್ರಿ ಹೇಳ್ತೀನಿ ನಾನು. ಫೋಟೋ ಸಂಬಂಧ ಅಂತ ಯಾರು ಬರಕ್ ಹೋಗ್ಬಿಡ್ರಿ, ಕಾರ್ಯಕ್ರಮ ಕೆಟ್ಟು ಹೋಗ್ಬಿಡ್ತೈತೆ ನಾನು ಹೇಳ್ತೀನಿ ನಾನು. ಇದು ನಾವು ಪ್ರೀತಿಗೋಸ್ಕರ ಬಂದೀವಿ ಎಲ್ಲ ಕಲಾವಿದ್ರು ಇಲ್ಲಿ. ನಾವ್ ಯಾವ ಬೇಕಾದ್ರೂ ಇಳಿದು ಹೋಗ್ಬೋದು, ನಮಗೆ ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ನಿಮ್ಮೆಲ್ಲ ಅಭಿಮಾನಿಗಳಿಗೆ ಒಂದು ಗೊತ್ತಾಗ್ಲಿ, ಇತ್ತೀಚೆಗೆ ಜಾನಪದ ಲೋಕದೊಳಗ ಪರಸು ಕೋಲೂರವರು ತುಂಬಾ ದೊಡ್ಡ ಹೆಸರು ಮಾಡಾಕತ್ತಾರ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೈತಿ. ಮಾಡ್ಯಾರಂತ ನಾ ಯಾರಿಗೆ ಅನ್ನಂಗಿಲ್ಲ, ಯಾಕಂದ್ರೆ ಈಗಾಗಲೇ ಸಿಕ್ಕಾಪಟ್ಟಿ ಅವರು ವಿಡಿಯೋಗಳು ಇಲ್ಲದೇ ವೈರಲ್ ಆಗಿರುವಂತ ಹಾಡುಗಳದಾವ ಜಾನಪದ ಲೋಕದೊಳಗ. ಜೊತೆಗೆ ಅವ್ರು ನಾನು ಪ್ರತಿ ವೇದಿಕೆ ಮೇಲೆ ಹೇಳಿರ್ತೀನಿ, ನಿಮಗೂ ಗೊತ್ತಿರ್ತೈತಿ. ಅವನಿಗೆ ನನಗೆ ಒಂದು ಅಟ್ಯಾಚ್ಮೆಂಟ್, ಒಂದು ವೃತ್ತಿಯೊಳಗ. ಅವರು ಕೂಡ ಶಿಕ್ಷಕರಾಗಿ ಒಂದು ಜೀವನವನ್ನ ಪ್ರಾರಂಭ ಮಾಡಿದ್ರು. ನಾನು ಕೂಡ ಶಿಕ್ಷಕನಾಗಿನೇ ಜೀವನವನ್ನ ಪ್ರಾರಂಭಿಸಿದೆ. ಹಾಗಾಗಿ ಒಂದು ಅಟ್ಯಾಚ್ಮೆಂಟ್, ಒಂದು ಶಿಕ್ಷಕ ಒಂದು ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಪರಶುಣ್ಣಾಜಿಯವರು. ಅನಾಮಿಕವಾಗಿ ಆಕಸ್ಮಿಕವಾಗಿ ಜಾನಪದ ಲೋಕಕ್ಕೆ ಎಂಟ್ರಿ ಆಗಿ ಇಟ್ಟು ಧೂಳೆಬ್ಬಿಸಿ ಲಕ್ಷ ಲಕ್ಷ ಗಟ್ಟಲೆ ಅಭಿಮಾನಿ ಬಳಗವನ್ನು ಹೊಂದಿರೋ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಅವರಿಗೆ. ಆಮೇಲೆ ಇನ್ನೊಂದು, ಈಗ ಮುತ್ತು ಹಳಿಯಾಳವರು ನಿಮ್ಮೆಲ್ಲರಿಗೂ ಗೊತ್ತೈತಿ, ಬಹುತೇಕ ಅವರ ಹಾಡುಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ.
Thank you thank you sir.
ಜೊತೆಗೆ ಇತ್ತೀಚೆಗೆ ಅವರು ಬರೇ ಜಾನಪದ ಗಾಯಕರ ಆಗಿಲ್ರಿ, ಮಿಮಿಕ್ರಿ ಕಲಾವಿದರಾಗ್ಯಾರ ಅವರು ಇತ್ತೀಚೆಗೆ. ಸೊ ವಿಶೇಷವಾಗಿ ನಮ್ಮ ಪರಶುಣ್ಣನ ಧ್ವನಿ ಅಂತೂ ಅಲ್ಟಿಮೇಟ್ ಆಗಿ ತೆಗಿತಾರ. ನಂದಂತೂ ಹೇಳಂಗಿಲ್ಲ, ಅದು ಎಲ್ಲ ವೇದಿಕೆ ಮೇಲೆ ತೆಗೆದ ತೆಗಿತಾರ, ಅದು ಪಕ್ಕ.
ಮಾಡುವ ಒಂದು.
ಸೊ ಹಾಗಾಗಿ ಇವತ್ತು ವೇದಿಕೆ ಮ್ಯಾಗ ಮಾಡಿಸಿಬಿಡ್ತೀನಿ ಅದು ಖಂಡಿತವಾಗಿ ಕೂಡ.
ಹಾ, ಈಗ ಮಾಡ್ಸೇ ಬಿಟ್ಟು ಗುಪ್ರಿ. ಹಾ, ಚಾಲು ಚಾಲು,
ಈಗ ಈಗ ಓಕೆ, ಮಾಡಿಸ್, ಹಾ ಟೈಮ್ ಕಡಿಮೆ ಐತಿ.
ಟೈಮ್ ಕಡಿಮೆ ಐತ್ರಿ. ಹಾ ಹಾ, ಮೈ ಕೊಡಮ್ಮ.
ಓಕೆ ರೆಡಿ ಮಾಡಿಸ್ಬಿಡಣ, ಶುರು ಆಯ್ತು. ಓ ರೆಡಿ, ಬಾರ ವಿಡಿಯೋ ಮಾಡು ಒಂಚೂರು,
ಯಾರ ಕಾಣಿಕೆ ಕೊಡೋರ್ದ್ರ ಈಗ ಕೊಡ್ರಿ.
ಫೋನ್ ಪೇನು ಮಾಡ್ಬೋದು,
ಹಾ.
ಮಲ್ಲು ವಿಡಿಯೋ ಮಾಡು. ಏಯ್ ಮಾತಾಡಬಾರ್ದು ಇಲ್ಲಿದ್ದವ್ರು, ಸರ್ರಿ ಏಯ್ ಸರ್ರಿ, ಹಿಂದಕ್ಕೆ ಸರ್ರಿ, ಸರ್ಕೊಡ್ರಿ.